ಚಿಕ್ಕಬಳ್ಳಾಪುರದ ಪತ್ರಕರ್ತರ ಭವನದಲ್ಲಿ ಇಂದು ಸುದ್ದಿಗೋಷ್ಠಿ ನಡೆಸಿದ ಕೆಲ ಬಲಿಜ ಮುಖಂಡರು ಮಾರ್ಚ್ ಹದಿನಾಲ್ಕರಂದು ಬೆಂಗಳೂರಿನ ಕಲಾ ಕ್ಷೇತ್ರದಲ್ಲಿ ನಡೆದ ಕೈವಾರ ತಾತಯ್ಯನವರ ಜಯಂತ್ಯೋತ್ಸವದಲ್ಲಿ ನಡೆದ ಘಟನೆಯ ಬಗ್ಗೆ ವಿವರಿಸುವ ಪ್ರಯತ್ನ ಮಾಡಿದ್ರು ಪಿ ಎಲ್ ಡಿ ಬ್ಯಾಂಕ್ ನಾಮನಿರ್ದೇಶಿತ ಸದಸ್ಯ ವೆಂಕಟನಾರಾಯಣಪ್ಪ ಮಾತನಾಡಿ ಬಲಿಜ ಸಮುದಾಯ ಒಗ್ಗಟ್ಟಿನಿಂದ ಇದೆ ತಾತಯ್ಯನವರ ಜಯಂತಿಯಲ್ಲಿ ಆ ಅವಾಂತರ ಆಗಬಾರದಿತ್ತ ಆಗಿದೆ ಹಾಗಾಗಿ ಒಗ್ಗಟ್ಟಿನಿಂದ ಸಾಗಿ ಟು ಎ ಮೀಸಲಾತಿ ಪಡೆಯಬೇಕು ಎಂದು ಕರೆ ನೀಡಿದ್ರು ನಾ ಬೆಂಗಳೂರಿಗೆ ತೆರಳಬೇಕು ಅಲ್ಲಿ ಕೂಡ ರಾಜ್ಯ ಮಟ್ಟದ ಸರ್ಕಾರಿ ಕಾರ್ಯಕ್ರಮ ಇದೆ ಅದರಲ್ಲಿ ನಾನು ಭಾಗವಹಿಸಬೇಕು ಅಂತ ಪ್ರದೀಪ್ ಈಶ್ವರ ಅವರು ಉತ್ಸಾಹದಿಂದ ಇಲ್ಲಿಂದ ತರಳಿತು ತರಳಿದಾಗ ಏನು ರವೀಂದ್ರ ಕಲಾಕ್ಷೇತ್ರದಲ್ಲಿ ಏನಾಗಿದೆ ಅಂತ ತಾವೆಲ್ಲರೂ ಕೂಡ ಎಲ್ಲರಿಗೂ ಗಮನ ಬಂದಿದ್ದು ಯಾಕಂತಂದರೆ ಸುಧಾ ಇವ್ರು ಮಾತಾಡೋವಾಗ ಪ್ರದೀಪ್ ಮಾತಾಡುವಾಗ ಕೆಳಗಡೆ ಕೂತಿದ್ದಂಥ ಜನ ಒಂದು ಪ್ರಚೋದನೆ ಸಾಮಾನ್ಯವಾಗಿ ಯಾರೋ ಮಾತಾಡುವಾಗ ಕೆಲವು ಕಿಡಿಗೇರಿಗಳು ಅದರ ಬಗ್ಗೆ ಅವರಿಗೆ ಡಿಸ್ಟರ್ಬ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ರು ಅದು ಅಲ್ಲಿರ್ತಕ್ಕಂಥವರು ದೊಡ್ಡವರಾದವರು ಕೂಡ ಅದನ್ನು ಸರಿ ಮಾಡುವಂಥ ಕೆಲಸ ಮಾಡೋಕ್ಕೆ ಹೋಗಲಿಲ್ಲ ಆವಾಗ ಇವರು ಕೂಡ ಸ್ವಲ್ಪ ವಿಚಲಿತರಾಗಿ ಏನು ತೊಂದರೆ ಕೊಡ್ತಾ ಇದ್ದಾರೆ ಅದನ್ನು ಮಾತಾಡೋ ದೃಷ್ಟಿಯಲ್ಲಿ ಸ್ವಲ್ಪ ಮಾತಾಡಿದರು ಅಂದರೆ ಯಾಕೆ ಮಾತಾಡಿದ್ರು ಅಂತ ಕೂಡ ನಾವು ಯೋಚನೆ ಮಾಡ್ಬೋದು ಆ ಥರ ಮಾತಾಡಬೇಕಾದ್ರೆ ಒಬ್ಬ ಸಭೆಯಲ್ಲಿ ಒಬ್ಬ ಶಾಸಕರು ಆ ಥರ ಮಾತಾಡಬೇಕಾದ್ರೆ ಅಲ್ಲಿ ಯಾವ ಥರ ಪ್ರಚೋದನೆ ಆಗಿದೆ ಅಂತಕ್ಕಂಥದ್ದು ಕೂಡ ನಾವು ಯೋಚನೆ ಮಾಡ್ಬೋದು ಯಾಕಂತಂದರೆ ನಾವು ದುರಾದೃಷ್ಟ ಬಲ್ಲಿಗರ ಜನಾಂಗಕ್ಕೆ ಕರ್ನಾಟಕದಲ್ಲಿ ನಿಜವಾಗ್ಲೂ ಕೂಡ ನಾವು ಶೋಷಿತರೆ ಅಂತ ಹೇಳ್ಬೋದು ಅಂತ ನಾನು ಕೊಡ್ತೀನಿ ಯಾಕಂತಂದರೆ ಮೊದಲಿಗೆ ಸುಮಾರು ಐದು ಜನ ಆರು ಜನ ಶಾಸಕರು ಇರ್ತಾಯಿತ್ತು ಎಂಟು ಜನ ಎಂಟು ಜನ ಆರು ಜನ ಐದು ಜನ ಈ ಥರ ಪ್ರತಿಯೊಂದು ಈ ಚ ವಿಧಾನಸಭೆಯಲ್ಲಿ ಇರ್ತಾಯಿತ್ತು ಇವತ್ತು ಕರ್ನಾಟಕದಲ್ಲಿ ಏಕೈಕ ಶಾಸಕರು ಬಲ್ಲಿ ಜನಾಂಗದ ಏಕೈಕ ಶಾಸಕರು ಅಂದರೆ ಚಿಕ್ಕಬಳ್ಳಾಪುರ ಪ್ರದೀಪ್ ಈಶ್ವರವರು ಇಡೀ ಕರ್ನಾಟಕದಲ್ಲಿ ಲೋಕಸಭಾ ಸದಸ್ಯರು ಅಂದರೆ ಒಬ್ಬ ಪಿ ಸಿ ಮೋಹನ್ ರಾವ್ ಆ ಮಟ್ಟಕ್ಕೆ ನಾವು ಇದ್ದೀವಿ ಆದರೂ ಕೂಡ ಇವತ್ತು ಏನು ದುಯ್ಯೋಗ ಸೇರಬೇಕು ಅನ್ನೋ ಒಂದು ವಿಚಾರದಲ್ಲಿ ಅಲ್ಲಿ ಏನು ವಾದ ವಿವಾದಗಳಾಗಿದೆ ಅಂತಂದರೆ ಅದು ನಿಜವಾಗಲೂ ನಮ್ಮ ಜನಾಂಗದ ನಮ್ಮ ದುರದೃಷ್ಟ ಮುಖಂಡರು ಕೂಡ ಸರಿ ಮಾಡಬಹುದಾಗಿತ್ತು ನಂತರ ಮಾತನಾಡಿದ ಶ್ರೀನಿವಾಸ್ ಬಲಿಜ ಸಮುದಾಯ ಒಗ್ಗಟ್ಟಿನಿಂದ ಇರುವುದು ಸಹಿಸಲಾರ್ದ ಹಲವರು ಶಾಸಕರು ಮತ್ತು ಸಂಸದರ ನಡುವೆ ತಂದಿಟ್ಟಿದ್ದಾರೆ ಸುರೇಶ್ ಎಂಬ ವ್ಯಕ್ತಿ ಈ ಹಿಂದೆ ಪಿಸಿ ಮೋಹನ್ ಅವರ ಬೆಂಬಲಿಗನಾಗಿದ್ದ ಆದರೆ ಈಗ ಇಲ್ಲ ಈ ವ್ಯಕ್ತಿ ಅನಗತ್ಯವಾಗಿ ಮಾತನಾಡಿದ ಫಲವಾಗಿ ಇಂದು ಬಲಿಜ ಸಮುದಾಯದ ಮರ್ಯಾದೆ ಬೀದಿಯಲ್ಲಿ ಹರಾಜಾಗುವ ಸ್ಥಿತಿ ನಿರ್ಮಾಣವಾಗಿದೆ ಎಂದರು ಅಲ್ಲದೆ ಈಗಲೂ ಪಿಸಿ ಮೋಹನ್ ಅವರು ಮತ್ತು ಪ್ರದೀಪ್ ಈಶ್ವರ ಅವರ ಸಂಬಂಧ ಚೆನ್ನಾಗಿಯೇ ಇದೆ ಬಲಿಜ ಸಮುದಾಯಕ್ಕೆ ಅಗತ್ಯವಿರುವ ಟು ಎ ಮೀಸಲಾತಿಯನ್ನ ಪ್ರದೀಪ್ ಈಶ್ವರ್ ಅವರು ತಂದೆ ತರುತ್ತಾರೆ ಅಷ್ಟೇ ಅಲ್ಲ ಬಲಿಜ ಸಮುದಾಯ ಸೇರಿದಂತೆ ಎಲ್ಲಾ ಸಮುದಾಯಗಳ ಅಭಿವೃದ್ಧಿಗೆ ಶಾಸಕರು ಶ್ರಮಿಸುತ್ತಿದ್ದಾರೆ ಇನ್ನು ತಾತಯ್ಯನವರ ಜಯಂತಿಯಲ್ಲಿ ನಡೆದ ಘಟನೆ ಅಲ್ಲಿಗೆ ಬಿಡಬೇಕು ಇನ್ನು ಮುಂದೆ ಏನಿದ್ದರೂ ಸಮುದಾಯದ ಅಭಿವೃದ್ಧಿಯ ಕಡೆ ಗಮನ ಹರಿಸೋಣ ಎಂದರು ಅದೇ ರೀತಿ ಏನು ರವೀಂದ್ರ ಕಲಾಕ್ಷೇತ್ರದಲ್ಲಿ ತಾತಯ್ಯನವರ ಜಯಂತಿ ಆಯಿತು ಆ ಒಂದು ಜಯಂತಿಯಲ್ಲಿ ನಮ್ಮ ಶಾಸಕರು ಮಾತಾಡೋ ಒಂದು ಸಂದರ್ಭದಲ್ಲಿ ರಮೇಶ್ ಅನ್ನೋ ಒಬ್ಬ ಅವರು ಪಿ ಸಿ ಮೋಹನ್ರವರು ಇಂದು ಸುರೇಶ್ ಅನ್ನೋರು ಡಿ ಕೆ ಸುರೇಶ್ ಅಂತ ಪಿ ಸಿ ಪಿ ಸಿ ಮೋಹನ್ರವರ ಶಿಷ್ಯರಾಗಿದ್ದರೆ ಹಿಂದೆ ಅವರೇ ಬಿ ಬಿ ಎಂ ಪಿಯಲ್ಲಿ ಟಿಕೆಟ್ ಕೊಡಿಸಿ ಸೋತಿದ್ದರು ಅಲ್ಪಮತಗಳಿಂದ ಮೊನ್ನೆ ಈ ಹಿಂದೆ ನಡೆದಂತಹ ಮೊನ್ನೆ ಒಂದು ಆರೇಳು ವರ್ಷದಿಂದ ಬಿ ಬಿ ಎಂ ಪಿ ಚುನಾವಣೆಯಲ್ಲಿ ಅವರು ಟಿಕೆಟ್ ಸಿಗಲಿಲ್ಲ ಹಾಗಾಗಿ ಪಿ ಸಿ ಮೋಹನ್ರವರೇ ಕೊಡಿಸ್ಲಿಲ್ಲ ಅಂಥೇಳಿ ಅವರ ಮೇಲೆ ವೈಯಕ್ತಿಕವಾಗಿ ದ್ವೇಷ ಅವ್ರಿಗಿತ್ತು ಸುರೇಶ್ರವರಿಗೆ ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಏನಾದರೂ ಒಂದು ಗಲಭೆ ಸೃಷ್ಟಿ ಮಾಡಬೇಕು ಪಿ ಸಿ ಮೋಹನ್ರವ್ರಿಗೂ ಮಾನ್ಯ ಶಾಸಕರಿಗೆ ತೆಗಲಿಕ್ಕೆ ಬೇಕು ಅಂಥೇಳಿ ಪಿ ಸಿ ಮೋಹನ್ರವ್ರ ಮೇಲೆ ಇವರು ಎತ್ಕಟ್ಟಬೇಕು ಅಂಥೇಳಿ ಉದ್ದೇಶಪೂರ್ವಕವಾಗಿ ಅವತ್ತು ಈ ಸುರೇಶ್ ಅನ್ನೋರು ಬೇಕು ಅಂತ ಗಲಭೆಯನ್ನು ತೆಗೆದರು ಆಕ್ಚುಲಿ ಈಗ ಪಿ ಸಿ ಮೋಹನ್ರವ್ರ ಜೊತೆ ಅವರಿಲ್ಲ ವಾಸ್ತುಅಂಶ ತಿಳಿದುಕೊಂಡ್ಮೇಲೆ ಯಾಕಂದ್ರೆ ಇವರಿಬ್ಬರಿಗೂ ತಗಲಿಕ್ಕೆ ಅನ್ಯಾಯ ಮಾಡಿದ್ದಾರೆ ಅಂತೇಳಿ ಈ ಸುರೇಶ್ ಅಂತ ಪ್ರಚೋದನೆ ಮಾಡಿದ್ರು ಡಾನ್ಸ್ ಶ್ರೀನಿವಾಸ್ ಮಾತನಾಡಿ ಬಲಿಜ ಸಮುದಾಯದಲ್ಲಿ ಒಗ್ಗಟ್ಟು ಕದಡಲು ಪ್ರಯತ್ನ ನಡೆಸಲಾಗಿದೆ ಸುರೇಶ್ ಎಂಬ ವ್ಯಕ್ತಿಯಿಂದಲೇ ಇಷ್ಟೆಲ್ಲ ಅವಾಂತರಗಳು ನಡೆದಿವೆ ಸಿ ಮೋಹನ್ ಅಣ್ಣ ಮತ್ತು ಪ್ರದೀಪ್ ಈಶ್ವರವರು ಈಗಲೂ ಚೆನ್ನಾಗಿದ್ದಾರೆ ಎಂದರು ಇಡೀ ರಾಜ್ಯದಲ್ಲೇ ಯಾರೂ ಅಷ್ಟು ಅದ್ಧೂರಿ ಕಾರ್ಯಕ್ರಮ ಮಾಡಿಲ್ಲ ಕನಿಷ್ಠ ಅಂದರೆ ಪ್ರತಿಯೊಬ್ಬ ಬಡ ಕೂಡ ಐನೂರು ಸಾವಿರ ಕೊಟ್ಟಿದ್ದಾರೆ ಆ ಕಾರ್ಯಕ್ರಮ ಆಗಬೇಕಂದ್ರೆ ಒಬ್ಬರಿಂದ ಆ ಕಾರ್ಯಕ್ರಮ ಆಗಿಲ್ಲ ಶ್ರೀಮಂತರು ಎಷ್ಟೇ ಇರ್ಬೋದು ಒಂದು ಪಲ್ಲಕ್ಕಿ ತರಬೇಕಾದ್ರೆ ಅಷ್ಟು ದೊಡ್ಡ ಕಾರ್ಯಕ್ರಮ ನಾವು ಮಾಡಿದ್ರು ಆಯೋಜನೆ ಮಾಡಿ ಅಲ್ಲಿಗೆ ಕಳಿಸ್ಕೊಟ್ರೆ ನೀವು ಅವಮಾನ ಮಾಡ್ತೀರಲ್ಲ ಯಾವ ಧರ್ಮ ಯಾವ ಧರ್ಮ ರೀ ಅಲ್ಲ ಯಾವ ಧರ್ಮ ಅಲ್ಲ ದಯವಿಟ್ಟು ಪಿ ಸಿ ಮೋಹನಣ್ಣ ಅಲ್ಲ ತಾರ ಅಲ್ಲ ಯಾರೂ ಅಲ್ಲ ವೇದಿಕೆ ಮುಂಭಾಗದಲ್ಲಿ ಕಿಡಿಗೇಡಿಗಳಿದಾರಲ್ವಾ ಅವ್ರೇನು ಮಾಡಿರಲ್ಲ ಒಬ್ಬನಾಗಿ ಹೇಳ್ತೀನಿ ಒಬ್ಬನಾಗೇನು ಯಾವ ಪಲ್ಲಕ್ಕಿನೂ ಮಾಡಿರಲ್ಲ ಅವರು ನೇರವಾಗಿ ಬೆಂಕಿ ಹಚ್ಚೋದಿಕ್ ಹೋಗಿದ್ದಾರಷ್ಟೇ ಚೆನ್ನಾಗಿದ್ದೀವಿ ನಾವೆಲ್ಲಾನು ಬೆಂಕಿ ಹಚ್ಚೋದಕ್ಕೆ ಹೋಗಿದ್ದಾರಷ್ಟೇ ಅಂಬರೀಷಿಯನ್ ಸಿಟಿವಿ ನ್ಯೂಸ್ ಚಿಕ್ಕಬಳ್ಳಾಪುರ